ಹಾಯ್ ಫ್ರೆಂಡ್ಸ್, RJ ಟಿವಿಗೆ ಸ್ವಾಗತ. ಫ್ರೆಂಡ್ಸ್, ಬಿಜೆಪಿ ನಾಯಕ MTB ನಾಗರಾಜ್ ಎಷ್ಟು ಶ್ರೀಮಂತ ಗೊತ್ತಾ? ಪತ್ನಿ ಎಷ್ಟು ಶ್ರೀಮಂತೆ? ಇವರ ಆಸ್ತಿ ಎಷ್ಟು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀವಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. MTB ನಾಗರಾಜ್ ಮತ್ತು ಪತ್ನಿ ಶಾಂತಕುಮಾರಿ ವಿವಿಧ ಬ್ಯಾಂಕ್ಗಳಲ್ಲಿ 70 ಕೋಟಿ ಹಣ ಹೊಂದಿದ್ದಾರೆ. ಇದರಲ್ಲಿ 35 ಕೋಟಿ ಹಣ ಉಳಿತಾಯ ಖಾತೆಗಳಲ್ಲಿ ಇದ್ದರೆ, ಉಳಿದ 35 ಕೋಟಿ ಹಣ ಫಿಕ್ಸೆಡ್ ಡೆಪಾಸಿಟ್ ರೂಪದಲ್ಲಿದೆ. MTB ಮತ್ತು ಪತ್ನಿ ಬಳಿ 4 ಕೆಜಿಯಷ್ಟು ಬಂಗಾರ ಇದೆ. ಇದರ ಬೆಲೆ 1.23 ಕೋಟಿ ಎಂದು ಹೇಳಿದ್ದಾರೆ. ಜೊತೆಗೆ 241 ಕೆಜಿಯಷ್ಟು ಬೆಳ್ಳಿ ಇದೆ. ಇದರ ಬೆಲೆ 1.14 ಕೋಟಿ. ಹಾಗೆಯೇ 1.62 ಕೋಟಿಯ ವಜ್ರ ಹಾಗೂ 5 ಲಕ್ಷದ ಪ್ಲಾಟಿನಂ ಇದೆ. MTB ನಾಗರಾಜ್ ಮತ್ತು ಪತ್ನಿ ಬಳಿ ಹಲವು ಐಷಾರಾಮಿ ಕಾರುಗಳಿವೆ. ಅದರಲ್ಲಿ ಮುಖ್ಯವಾಗಿ 12 ಕೋಟಿ ಬೆಲೆಯ ರೋಲ್ಸ್ ರಾಯ್ಸ್ ಫ್ಯಾಂಟಮ್, 6 ಕೋಟಿ ಬೆಲೆಯ ಫೆರಾರಿ, 3 ಕೋಟಿ ಬೆಲೆಯ ಪೋರ್ಷೆ, 2.5 ಕೋಟಿಯ ರೇಂಜ್ ರೋವರ್ ವೋಗ್, 1.5 ಕೋಟಿ ಬೆಲೆಯ ಡಿಫೆಂಡರ್, 50 ಲಕ್ಷ ಬೆಲೆಯ ಫಾರ್ಚುನರ್, 30 ಲಕ್ಷ ಬೆಲೆಯ ಎರಡು ಇನೋವಾ ಕ್ರಿಸ್ತಾ ಹಾಗೂ 3 ಲಕ್ಷದ ಒಂದು ಮಾರುತಿ ವ್ಯಾನ್ಗಳಿವೆ. MTB ಕುಟುಂಬ ಬೆಂಗಳೂರು ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ 37 ಮನೆ ಮತ್ತು ಫ್ಲ್ಯಾಟ್ಗಳನ್ನು ಹೊಂದಿದ್ದಾರೆ. ಮಹದೇವಪುರ ಸಾಯಿ ಕೃಪಾ ಹಾರ್ಮೋನಿ ಅಪಾರ್ಟ್ಮೆಂಟ್ನಲ್ಲಿರುವ 21 ಫ್ಲ್ಯಾಟ್, ವೈಟ್ಫೀಲ್ಡ್ನ ಸುಮಧುರ ಈಡನ್ ಗಾರ್ಡನ್ ಅಪಾರ್ಟ್ಮೆಂಟ್ನಲ್ಲಿರುವ 9 ಫ್ಲ್ಯಾಟ್ ಹಾಗೂ ನಂದಿ ಹಿಲ್ಸ್ ಬಳಿ ಇರುವ ಪ್ರೆಸ್ಟೀಜ್ ಗಾಲ್ಫ್ ಶೇರ್ನಲ್ಲಿ ಒಂದು ವಿಲ್ಲಾ ಕೂಡ ಇದೆ. ಎಲ್ಲದರ ಮೊತ್ತ 74 ಕೋಟಿ. MTB ಮತ್ತು ಪತ್ನಿ ರಾಜ್ಯದ ವಿವಿಧ ಜಿಲ್ಲೆ ಮತ್ತು ಆಂಧ್ರಪ್ರದೇಶದಲ್ಲಿ 53 ಎಕರೆ ಕೃಷಿ ಜಮೀನು ಇದೆ. ಇದರ ಬೆಲೆ 57 ಕೋಟಿ. MTB ಕುಟುಂಬ ಬೆಂಗಳೂರು ಮತ್ತು ಬೆಂಗಳೂರು ಗ್ರಾಮಾಂತರ ಮತ್ತು ಆಂಧ್ರಪ್ರದೇಶದಲ್ಲಿ 97 ಕೃಷಿಯೇತರ ಸೈಟುಗಳನ್ನು ಹೊಂದಿದ್ದಾರೆ. ಇದರ ಬೆಲೆ 447 ಕೋಟಿ. MTB ಕುಟುಂಬ ಬೆಂಗಳೂರಿನಲ್ಲಿ 22 ವಾಣಿಜ್ಯ ಕಟ್ಟಡ ಅಥವಾ ಅದಕ್ಕೆ ಸಂಬಂಧಪಟ್ಟ ಜಾಗ ಹೊಂದಿದೆ. ಇದರ ಬೆಲೆ 494 ಕೋಟಿ. MTB ಮತ್ತು ಪತ್ನಿ ವಿವಿಧ ಕಂಪನಿಗಳಿಗೆ 333 ಕೋಟಿಯ ಹೂಡಿಕೆ ಷೇರು ಹೊಂದಿದ್ದಾರೆ. MTB estate ಮತ್ತು ಪ್ರಾಪರ್ಟೀಸ್ನಲ್ಲಿ 323 ಕೋಟಿ, MTB ಶುಭಮೇರು ಕಲ್ಯಾಣ ಮಂಟಪದಲ್ಲಿ 5.5 ಕೋಟಿ ಮತ್ತು ಶಬರಿ ಎಂಟರ್ಪ್ರೈಸಸ್ನಲ್ಲಿ 4.5 ಕೋಟಿ ಇದೆ. MTB ಕುಟುಂಬ ವಿವಿಧ ಕಂಪನಿ ಮತ್ತು ವ್ಯಕ್ತಿಗಳಿಗೆ 125 ಕೋಟಿ ಸಾಲ ಅಥವಾ ಅಡ್ವಾನ್ಸ್ ಕೊಟ್ಟಿದೆ. ಇದರಲ್ಲಿ ಜಾಗ ಖರೀದಿಗೆ ಕೊಟ್ಟಿರುವ 30 ಕೋಟಿ ಅಡ್ವಾನ್ಸ್ ಕೂಡ ಸೇರಿದೆ. MTB ನಾಗರಾಜ್ ಮತ್ತು ಶಾಂತಕುಮಾರಿ ಬಳಿ ಇರುವ ಎಲ್ಲ ಆಸ್ತಿ-ಪಾಸ್ತಿಗಳನ್ನು ಒಟ್ಟು ಸೇರಿಸಿದರೆ 1609 ಕೋಟಿ ಆಗುತ್ತೆ ಎಂದು ಹೇಳಿದ್ದಾರೆ. ಇದರಲ್ಲಿ MTB ನಾಗರಾಜ್ ಹೆಸರಲ್ಲಿ 1170 ಕೋಟಿ ಆಸ್ತಿ ಇದ್ದರೆ, ಪತ್ನಿ ಹೆಸರಲ್ಲಿ 439 ಕೋಟಿ ಆಸ್ತಿ ಇದೆ. 1609 ಕೋಟಿ ಆಸ್ತಿ ಹೊಂದಿದ್ದರೂ MTB ಮತ್ತು ಪತ್ನಿ 98 ಕೋಟಿಯಷ್ಟು ಸಾಲ ಬಾಕಿ ಉಳಿಸಿಕೊಂಡಿದ್ದಾರೆ. ಈ ಪೈಕಿ ಬಾಗೆ ಮನೆ ಕನ್ಸ್ಟ್ರಕ್ಷನ್ ಕೂಡ ಬೇಕಿರೋ 47 ಕೋಟಿ, ಕೆನರಾ ಬ್ಯಾಂಕಿಂದ ಪಡೆದ ಮನೆ ಸಾಲ 14 ಕೋಟಿ, ಗೂಗಲ್ ಇಂಡಿಯನ್ ಪ್ರೈವೇಟ್ ಲಿಮಿಟೆಡ್ಗೆ ಕೊಡಬೇಕಿರೋ 3.5 ಕೋಟಿ ಸೇರಿದೆ. ಫ್ರೆಂಡ್ಸ್, ಇದಿಷ್ಟು ಬಿಜೆಪಿ ನಾಯಕ MTB ನಾಗರಾಜ್ ಎಷ್ಟು ಆಸ್ತಿ ಮಾಡಿದ್ದಾರೆ ಎಂದು ತಿಳಿಸಿಕೊಡೋ ಪ್ರಯತ್ನ. ಈ ಮಾಹಿತಿ ಬಗ್ಗೆ ನಿಮ್ಮ ಅನಿಸಿಕೆ ಕಾಮೆಂಟ್ನಲ್ಲಿ ತಿಳಿಸಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಧನ್ಯವಾದಗಳು.